ಈ ವಿಡಿಯೋ ಕೇವಲ ಕಾಲ್ಪನಿಕವಾಗಿರುತ್ತದೆ, ದಯವಿಟ್ಟು ತಪ್ಪಾದಲ್ಲಿ ಕ್ಷಮೆ ಇರಲಿ.
ಶಿವ ಶಿವ ಶಿವ.
ಕಾಲ್ ಬೀಳಣ.
ನೀನು ಬೀಳ್ತಮ್ಮ ಜರ ಕಾಲದ.
ಬಿದ್ದನಣ್ಣ.
ಹಿಂಗ್ ಬಲಕ ಸುತ್ತಾಕೊಂಡ
ಕಾಲ್ ಬೀಳಣ ಅಣ್ಣ. ಈ ಬರೀ ಮಳೇನು ಇಲ್ಲ ಅಣ್ಣ, ಬಾಳ ಸಂಕಟ ಐತಿ.
ಏನ್ ಮಾಡ್ತಿ, ಮಳಿ ಬೆಳಿ ಎಲ್ಲ ಬಂದಾಗ್ಬಿಟ್ಟಾವು, ಎಲ್ಲ ಬಾಳ ಗೋಳ ಐತವ.
ದನಗಳು ಹಾಲು ಕಮ್ಮಿ ಮಾಡ್ಯಾವಣ ಈಗ.
ಏನ್ ಮಾಡೋದು, ಇದ್ದಾಟ್ ಮಾಡ್ಕೋತ ಹೋಗುತ್ತಮ್ಮ.
ಬಾ ಅಣ್ಣ, ದೇವ್ರ ಕಾಲ್ ಬೀಳಣ
ಹ್ಮ್.
ಅಣ್ಣ.
ಶಿವ ಶಿವ ಭಗವಂತ ಪಾಂಡುರಂಗ ವಿಠಲ ಪರಮಾತ್ಮ ನೀನೇ ಅಪ್ಪ.
ಅಣ್ಣ, ಬಸವನ್ ಏನ್ ಮಾಡತ್ತಾನ
ಉತ್ತ ನೋಡತ್ತಮ್ಮ.
ಅಣ್ಣ? ಊಟ ಮಾಡ್ಯಾನ ಇದು?
ಊಟ ಇನ್ ಚಂತನ ಹೋಗ್ಬಿಟ್ರ ನಾಗರ ಪಂಚಮಿ.
ಆಯ್ತಣ್ಣ. ಅಣ್ಣ, ಮತ್ ನಿನಗೂ ತಡ ಆತಣ್ಣ, ನಾ ಕಡೆ ಹೋಗ್ಬೇಕಂದ್ರ.
ಹ್ಮ್ ಹಾ, ಟೈಮ್ ಆಗೈತಿ.
ಅಣ್ಣ, ಬಸ್ಸಿಗೆ ಹೋಯ್ತಿ ಗಾಡಿಗೆ ಹೋಯ್ತಣ್ಣ ಈಗ?
ಗಾಡಿ ಮ್ಯಾಗ ಹೋತಂತಮ್ಮ, ಯಾರು ಗಾಡಿ ಇದ್ನಂದ್ರ.
ಗಾಡಿ ಮೇಲೆ ಹೋಗೋಣ ಹೋಗೋಣ. ಈಗ ಹಳೆ ಏನ್ರ ಅಂದತೀನಿ, ದೀಪಾವಳಿ ಬಂಗಾರ ಹಾಕಿ ಕಳ್ಸೋನು.
ಹ್ಮ್ ಹ್ಞೂ ತಮ್ಮ.
ಮತ್ ಕೊಬ್ಬ ಹವಾ ಹಾಕಿ ತೊಗೊಂಬ ತಂಗಿನ.
ಹಾ ಆಯ್ತ. ಅಲ್ಲೇ ದನಗಳಿಗೆ ಮೇವ ನೀರ ಮಾಡೋಣ.
ದನಗಳ ಮೇವ ನೀರ್ ಮಾಡ್ತನಣ್ಣ, ನೀ ಹೋಗಿ ಕರ್ಕೊಂಬಣ.
ಹ್ಮ್ ಹಾ ಹ್ಮ್.
ಹೋಗ್ಲಿ ಅಣ್ಣ.
ಏನ್ ತಮ್ಮ ಗಾಡಿನೂ ಬರೋಲ್ಲ ಏನು ಬರೋಲ್ಲ, ಏನ್ ಬರ್ತಾವ ಏನ್ ಮಾಡ್ತಾವ?
ಇನ್ನೇನ್ ಬಸ್ ಬರೋ ಟೈಮ್ ಐತಿ, ಏನ್ ಮಾಡ್ತೇನೋ.
ಮತ್ತ ಯಾರ ಗಾಡಿಯಾರ ಬಂದ್ರ ಹೋಗ್ಬೇಕತ್ತನು ಊರಿಗೆ.
ಹಾ, ಯಾವ್ರಿ ಅದೇ?
ಮತ್ತೇನ್ ಊರ್ಗ್ ಹೊಂಟ ಆತವ ಮಗಳನ್ನ ಕರ್ಯಾಕ.
ಹಾ ಹಾ.
ಮತ್ ಏನ್ ಗಾಡಿ ಐತಿ ಕೊಡ್ತೇನ?
ಹೋಗ ನನಗ ತಿಂಗಳ ವಾರಿಗೊಮ್ಮೆ ಗಾಡಿ ಕೊಡ್ತಾರ, ನಿನ್ ಗಾಡಿ ಕೊಡ್ಲ್ಯಾನ?
ಏ ಒಂದ್ ಸ್ವಲ್ಪ ಕೊಡು ಹೋಪ.
ಏ ಆಗೋಲ್ಪ, ಹೋಗ, ನಾ ಹೊಂಟನಿ ಹೋಗ್ತಾನ.
ಎಲ್ಲಿ ಹೊಂಟಿದೆ ಅಮ್ಮ?
ಇದೇ ಮಗಳ ಕರ್ಯಾಕ ಹೊಂಟ ತಮ್ಮ, ಇಲ್ಲಿ ಕೂತೀರಿ, ನಾ ನೋಡೇ ಇಲ್ಲ, ಕಾಣೋದಿಲ್ಲ ಬೇರೆ.
ಇಲ್ಲಿ ಯಾ ಮಗಳನ್ನ?
ಅಯ್ಯೋ ನಮ್ ಮಗಳ್ ನೋಪ.
ಹ್ಮ್ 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 ಗಾಡಿ ಮ್ಯಾಗ ಕರ್ಕೊಂಡ್ ಬರ್ತ್ಯಾ ಹೋಗಿ?
ನಿಮ್ ಹುಡುಗಿ ನಮ್ಮ ಹುಡುಗಿ.
ಹ್ಞೂ ನೋಪ.
ಎತ್ವಾರ ಅಮ್ಮ ಗಾಡಿ ಚಾ ಒಯ್ಲ.
ನಮ್ದು ಒಂದ್ ಕೊಡ್ಲೇನ?
ಕರೆ ಏನ್ ಏ ಒಂದೇ ಕೊಡ್ರಪ್ಪ ಒಂದ್.
ಈ ಹಿಡ ಹೋಗಿ ಕರ್ಕೊಂಬಾ. ಎಂದ ಬರಾವ?
ನಾಳೆ ಬರ್ತನ್ ತಮ್ಮ.
ಬಾ ಬಾ, ಪಾಟ್ನ ಹೋಗಿ ಬಾ.
ಬರ್ತನ್ ಕರೆ, ಮತ್ತೆ 2 ದಿವಸ ಲೇಟ್ ಆದ್ರೂ ಒಂದ್ ಸ್ವಲ್ಪ ಕಪ್ಪಸ್ಬಾರತ್ತೆ.
2 ದಿವಸ ಅಲ್ಲಿ 4 ದಿವಸ ಬಿಟ್ಟು ಬಾ, ಕರೆ ಹೋಗಿ ಬಾ.
ಬರ್ತನ್ ಬರ್ತನ.
ದೌಡ್ ಕರ್ಕೊಂಬ ಹೊಳ್ಳಿ ಬರಾಗ.
ಏ ಬರ್ತನ್ ಬರ್ತನ್.
ಆಯ್ತಾಯ್ತ, ಹೋಗಿ ಬಾ, ಸಾವಕಾಶ ಹೋಗಿ ಬಾ.
ಹಾ ಹಾ ಹಾ.
ಮಗಳನ್ನ ಒಬ್ಬಾಕಿನ ಕರ್ಕೊಂಡ್ ಬರ್ತೇನೆ, ನಳ್ಯಾ ಗಿಳ್ಯಾ ಬರ್ತಾನ.
ಏನ್ ಅದು ಹೋಗೋಣ ಗೊತ್ತಲ್ಲ ತಮ್ಮ.
ಆಯ್ತಾಯ್ತು, ಹೋಗಿ ಬಾ, ಹೋಗಿ ಬಾ.
ಹಾ ಹಾ ಬರ್ತನಾರಿ.
ಆಯ್ತಾಯ್ತು, ಹೋಗಿ ಬಾ.
ಹಾ ಹಾ. ಏನ್ ಮಾಡೋದ್ ನೋಡ್, ಗಾಡಿ ಇಲ್ಲ ಏನಿಲ್ಲ. ಗಾಡಿ ಕೊಡು ಅಂದ್ರ ಮಗಳ ದಶಿಂದ ಗಾಡಿ ಕೊಡಾರ ನೋಡವ್ರು. ಇಂಥವ್ರ ಅದಾರ ಮಂದಿ. ಅದಕ್ಕ ಮಳಿ ಬೆಳಿ ಹೋಲತ್ತಾವ. ಮಗಳ ನನ್ನ ಗಸಗ್ಗನ ಗಾಡಿ ಕೊಡ್ತಾರೆ ಅವ್ರು. ಏನ್ ಕೇಳ್ತಿ?
ಸುಮ್ ಹೋಗೋದು ಒಂದ್ 4 ದಿನ ಆ ಕಡೆ ಹೋಯ್ತೀನಿ ಗಾಡಿನೇ. ಈಗ ಕುಂಡ್ರಲ್ಲಿ ಮಕ್ಕಳು ಇಲ್ಲೇ ಹೊಯ್ಕೋತ.
ಹೊಂಟಾನ.
ತರ್ಲಾಕ್ ಹೊಂಟಾನ ಈಗ. ಒಟ್ಟ ಫುಲ್ ಪಂಚಮಿ ಜೋರ್ ಮಾಡ್ಬಿಡ್ನು.
ಏನ್ ಈ ಸಲ ಫುಲ್ ಗಿಚ್ಚಿನೇ ಐತೆ ಹಂಗಾರ ಪಂಚಮಿ.
ನಮ್ ಹುಡುಗಿ ಅಂತೂ ಇಲ್ಲೇ ಅದ, ನಿಮ್ ಹುಡುಗಿ ಕರ್ಕೊಂಡ್ ಬರ್ತಾನೆ.
ಹಾ.
ಸುಮ್ ತಿರ್ಗ್ಯಾಡ್ಬಿಡ್ನು.
ಆಯ್ತಾಯ್ತಾಳ, ಏನು ಜೋಕಾಲಿ ಹಾಕಿ ತೂಗುದೆ.
ಪಂಚಮಿ ಗಿಚ್ಚ ಮಾಡು.
ಈ ಸಲ ಏನ ಹವಾ ಐತೆ ಹಂಗಾರ ಪಂಚ.
ಪಂಚಮಿ ಫುಲ್ ಗಿಚ್ಚ ಮಾಡು.
ಏನ್ ಮಾತಾಡದಿರ?
ಆಯ್ತಾಯ್ತಾಯ್ತು.
ನಿನಗ್ ಯಾಕ್ ಬೇಕು? ನಿಮ್ಗೇನ್ ಇವಂಗೇನ್ ಹೇಳುದು ಇವಂಗ?
ಏ ಸಿಂಗಲ್ ಹಡ್ಸು ಮಗನ, ಸುಮ್ ಹೋಗ ಕಡೆ.
ಸುಮ್ ಹೋಗ ಕಡೆ.
ನನಗ್ ಸಿಂಗರ್ ಅಂದ್ರೆ ಹಿಂಗ
ನಮಗ್ ಗೊತ್ತೈತೆ ಅದೆಲ್ಲ.
ಬಡಿಸೆ ಮಗನ ವೈದ್ಯಕೇಶನ್.
ಅಂದ್ರ 4 ದಿನದಾಗ.
ನಡಿ ನೀನ್ ಹೋಗುನು.
4 ದಿನದಾಗ ಅದೇ.
ಪಂಚಮಿ ಫುಲ್ ಜೋರ್ ಮಾಡು, ನಡಿ ಹೋಗುನು.
ಫುಲ್ ಗಿಚ್ಚೈತಾಳೆ ಈ ಸಲ ಪಂಚ್.
ಯಾವ ಬಗಾನು ಏನ್ ಮಾಡ್ಯಾನು ಇಲ್ಲೇ ಪವನ್ಯಾರ ಮನಿ ಗರಿಗಳ ಕಡಿಗಳು ಅದಾವ, ಇಲ್ಲೇ ಹತ್ತದ ಗಾಡಿ ನಾಳಿಗೆ ಹೋಗುನು. ಪವನ್ಯಾರ ಅದಾರು.
有人。
ದೋತ್ರ ಹರಿತೈತಿ ಏನಂದ ಕೈ ಕೈ ಗಾಡಿಗೆ ಅದು ಇದನ್ನೊಂದು ಮಾಡಿಸ್ಬೇಕಾಗೈತಿ. ಅದು ಪವನ್ಯಾರ ಬಗಲನ ಹಾಕ್ಯಾರಲ್ಲ ಬರೋದ್ರದಾಗ. ತಂಗಿ, ಮಗಳ, ತಂಗಿ, ಏನ್ ತೆರೆಯವ್ರ ಲೋಪ ಬಗಲ ಅವ್ರ. ತಂಗಿ, ಮಗಳ,
ವಾ.
ಬಾರ ಕೈಯವ ಹೊರಗೆ.
ಈಗ ಬಂದ್ಯಪ್ಪ? ಬಾಲ ಮತ್ ಒಳಗೆ.
ನೀರ ಏನ್ ಕುಡ್ತೀರಿ ಏನ್ ಇಲ್ಲ ಯವ್ವ? ಹಿಂಗ್ಯಾಕ್ ಮಾಡ್ಲತ್ತೀರಿ?
ಕುಡ್ತೇವ್ ಕುಡ್ತೇವ್.
ಕೊಡ್ತೀರ ತಾಯಿ?
ಹಿಡಿಯಪ್ಪ.
ನಿನ್ ಗಂಡ ಎಲ್ಲಿಗೆ ತಂಗಿ?
ಇಲ್ಲೇ ಅದಾನಪ್ಪ.
ಮನ್ಯಾಗ ಅದಾನ?
ಹಾ.
ಏನ್ ಮಾಡ್ಲತ್ತಾನ?
ಮನ್ಕೊಂದಾನ.
ಏನ್ ಬರೇ ಕುಂಡ್ರದ ಮಾಡ್ತಾನ, ದಗದಕದ ಹೋತಾನ?
ಏ ಹೊಕ್ಕಾನ, ಇಂದ ಸುಟಿ ಐತಿ, ಮನ್ಕೊಂದಾನ.
ಹಾ ಹಾ ಏನ್ ಮಾಡ್ಲಕ್ ಹೋತಾನ ದಗದ?
ಡ್ಯೂಟಿಗ್ ಹೋಗ್ಕಾನಪ್ಪ.
ಹಾ ಹಾ ಪೌಣೆ ಮಕ್ಕೊಂಡ್ರಿ ಏನ?
ಬಾರ್ಪ ಹಲ್ಕಟ್ ಮಾಮ, ಈಗ ಬಂದೆ.
ಮತ್ತೆ ನಡ್ಸಿದಿ?
15 ದಿನಕ್ಕ 10 ತಿಂಗಳಕ್ಕ ಹಿಂಗ್ಯಾಕ್ ಬರ್ಲತ್ತೀವಿ?
ಏನ್ ಪಾಂಚ್ ಬಂದೈತಿ, ಏನ್ ಮಾಡುದು?
ಪಂಚ ಮಂದಿರ ನಾವೇನ್ ಮಾಡ್ಬೇಕು? ಬರೀ ಹೊಳ್ಳಿ ಪಂಚಮ್ ಬತ್ತು, ದೀಪಾವಳಿ ಬತ್ತು, ಮನೆ ಮತ್ತೆ ಇದಕ್ಕ ಬರ್ತೇನ್ ಹೊಳ್ಳಿ?
ಮತ್ 15 ದಿವ್ಸಕ್ಕೊಂದ್ ಹಬ್ಬ ಅದ, ಹೆಣ್ಮಕ್ಳ ಹಬ್ಬ ಅದಪ್ಪ, ಮತ್ ಮಾಡೋದೇನೈತಿ ಈಗ?
ಹೆಣ್ಮಕ್ಳು ಇದ್ರ ನಮ್ ಗಂಡ ಮಕ್ಳು ಇದ್ರ ಬಂಗಾರ ಹಾಕ್ತು, ಇದ್ರ ಹಾಕತ್ ಹವಾ ಹಾಕೊಂಡ್ ಹಬ್ಬಕ್ ಒಯ್ದು ಹೊಳ್ಳಿ ಮತ್ತ ಅಂದ್ ಹಂಗ್ ಬಿಡುದು. ಏನ್ ಮಾಡತಿ ಎಂದ ನಾವ್ ಸಾಯಣ.
ಮತ್ ಮುಂದ್ ಹಾಕತಿಲ್ಲ ಪೌಣೆ, ಹೆಂಗ್ಯಾಕ್ ಮಾಡ್ತೀನಿ? ಸ್ಯಾನಾಗ ಹಾಕ್ತಾರ, ಇರ್ತಾನ ಹಾಕ್ತಿವಿ ನಾವು.
ನೀ ಇದನ್ನೇನ್ ಹೇಳ್ಬೇಡ, ನಾ ಏನ್ ಕಳ್ಸ ಬಿಡಂಗಿಲ್ಲ. ಹೆಂಗ್ ಬಂದಿ ನೋಡ, ಹಂಗ ಸುಮ್ ಹೋಗ್ಬಿಡು.
ಏ ಇಲ್ಲ, ಮುಂದಿನ ತಿಂಗಳ ಹಾಕ್ತಿವ ಹಬ್ಬ.
ಇದಕ್ ಹೋದಾಗ ಕರ್ಕೊಂಡ್ ಹೋಗ್ತೀರ ಅವಾಗ.
ಮುಂದಿನ ತಿಂಗಳಿಲ್ಲ ಮುಂದಿನ ವರ್ಷ ನನಗೆ ಇದನ್ನ ಹೇಳ್ಬೇಡ. ನೀ ಈಗ ಹೆಂಗ್ ಬಂದ್ ಹೆಂಗ್ ಇರೋದು ಚಾ ಮಾಡ್ಯಾರಿಲ್ಲ,
ಇಲ್ಲ ಚಾ ಏನ ಈಗ ಬಂದ್ ಕುಂದ್ರಲತ್ತ ನಿನ್ನ ಮುಂದ.
ಚಾನು ಮಾಡಂಗಿಲ್ಲ ಈಗ, ಸಕ್ರಿನೂ ಆಗಿರ್ಬೇಕು, ಪಂಚಮ್ಯಾಗ ಉಂಡಿದ್ ಕಟ್ಟಿ ನೀ ಹೆಂಗ್ ಬಂದ್ ಹೆಂಗ್ ಹಾದಿ ಹಿಡೀನಿ.
ಹಾ ಇಲ್ಲ ಬರೋಬರಿ ಐತಿ ಕರೆ. ಇದೊಂದು ಪಂಚಮಿ ಮುಗಿಸೋಣ ಕಳಿಸ್ದಿವಿ ಅಂದ್ರ ನೀ ಹೊಳ್ಳಿ ಬಂಗಾರ ಹಾಕೋಣ ಕಳ್ಸಕೈತಿ, ಆಟೋ ತನಕ ಕಳ್ಸ್ಬೇಡ.
ಹಾ ನೀ ಕಳ್ಸುದ್ ಬೇಡ, ಒಯ್ದ್ ಬೇಡ, ಏನ್ ಪದ್ಧತಿ ಬೇಡ ನಮಗ.
ಆದ್ರ
ಈಗ ಬಂಗಾರ ಹಾಕ್ತಾನಂದ್ರ ಬರಾವ ನಾ, ಇಲ್ಲಂದ್ರ ನಾ ಹೆಂಡತಿನ ಕಳ್ಸಂಗಿಲ್ಲ, ನಾನು ಬರಂಗಿಲ್ಲ. ನೀ ಹೆಂಗ್ ಬಂದಿ ಹೋಗ್ಬಿಡು.
ನಾವ್ ನಮ್ ಮಗಳ ನಾವ್ ಕರ್ಕೊಂಡ್ ಹೋಗ್ತೀವಿ ಅಂತ.
ಹೆಂಗ ಹೋಯ್ತಿ ಒಯ್ ನೋಡು ಮಗಳನ್ನ,
ಹೆಂಗೈತಿ ನನ್ ಮಗಳ ಹೆಂಗಿದ್ರು ನಾ ಹಂಗ ಮಾಡ್ಕೊಡು ಮೊದಲ್ ಹೆಂಗಿದ್ರ ಹಂಗ
ಹಂಗ್ಯಾಂಗ ಮಾಡಿ ಕೊಡಾಕ ಬರ್ತಮ್ಮಮ್ಮ.
ಹಂಗ್ಯಾಂಗ ಮತ್ ಕಳ್ಸಬೇಕು. ಪಂಚಮಿ ಹಬ್ಬ ಏನ ಏನ ಖರೀದಿ ಗಿರೀದಿ ತೊಗೊಂಡ್ರಿ ಏನ್ ನನ್ ಮಗಳ?
ಕರೀದಿಲ್ಲ ಏನಿಲ್ಲ ಮಮ್ಮನಿ, ಮದ್ವೆ ಏನ್ ಮತ್ತೆ ಮಾತಾಡಿದಿ ಅದ ಪ್ರಕಾರ ಹೋಗ್ಲಿ.
ಈಗ ಮುಂದಿನ ತಿಂಗಳ ಹಾಕ್ತೇವೆ ತಿಳಿಯಿಲ್ಲ ನಾವು.
ಮುಂದಿನ ತಿಂಗಳ ನೋಡಿ ಹಾಕ್ತಾನಂದ್ರ ಪಂಚಮಿಗೆ ಬರಂಗಿಲ್ಲ ಅದ್ರ ಇಲ್ಲ
ಈಗ ಹಾಕುದ ಆಗಂಗಿಲ್ಲ. ಈಗ ಈಗ ಮಳೆ ಆಗೋದ್ ಸರಿಯಾಗಿ
ಆಗುದಿಲ್ಲ ಅಂದ್ರೆ ಹಂಗ ಮಳೆ ಅಲ್ಲಿ ಬಿಡ್ಲಿ ಅಂತ ನನ್ಗೆ ಗೊತ್ತಿಲ್ಲ. ಹಾಕ್ತಂದ್ರ ಬರಂಗಿಲ್ಲ ಅದ್ರ ಇಲ್ಲ,
ಕಿನಾಲ್ದವ್ರ ನೀರ್ ಈಗ ಬಿಟ್ಟಾರ. ಈಗ ಒಂದ್ ಸ್ವಲ್ಪ ಇದನ್ನ ಗೊಂಜಾಳ ಪಂಜಾಳ ಬೆಳ್ಳತ್ತಾವ ಈಗ ಜರ ಎತ್ತರ ಬಂದಾವ ಇಟ್ಟಿಟ್ಟ ಗೊಂಜಾಳ ಮರಣ ಹಾಕ್ತಿವು.
ಅವ್ ಬರ್ಲಿ ಬಿಡ್ಲಿ, ನನಗೆ ಏನ್ ಹೇಳ್ಬೇಡಮ್ಮ
ಈಗ ಕಳಿಸ್ಬಿಡು ಒಟ್ಟ ಪಟ್ನ.
ಮಮ್ಮ. ಈಗ ಪಂಚಮಿ ಹಬ್ಬದಾಗ ಎಲ್ಲಾರು ಹಾಕ್ತಾರ, ಹಾಕ್ತಾನ ಹ್ಞೂ ಅಂದಿ ಬರ್ತಾನಿಲ್ಲ ಅದ್ರ ಇಲ್ಲ.
ಏನ್ ನೋಡ ಬರಾಗ ಇದ್ರ ಯಾರ್ ಕಲ್ರ ಕಡ ತಗೊಂಡ್ ಹಾಕ್ತಿವಿ, ಕಳ್ಸಿದನ್.
ಹಾ ಹಂಗಾದ್ರ ನಡಿ, ಇಲ್ಲ ಅಂದ್ರ ನಾ ಬರೋದ್ ಮಾತ್ಕೊಳ್ಳ ನಡ್ರಿ.
ಹಾ ಆಯ್ತ ಕಳ್ಸ್.
ನೋಡ್ ನಿನ್ ಮಗಳಿಗೆ ಕೇಳ್ತಾನ ಅಂತಾಳ.
ನಡ್ರಿ ನಡ್ರಿ ಏನ್ ನೀನು ಬರತ್ತೇನ ಮತ್ತೆ?
ಮತ್ತ ನಾನು ಬಿಟ್ಟ ಹೋತ್ರಿ ಏನ್ ಹೆಂಗ ಏನ
ಮಗಳು ಒಬ್ಬಕಿನ್ ಕರ್ಕೊಂಡ್ ಹೋಗ್ಲಕ್ ಬಂದ ನೀನು ಬರ್ತನ ನಡಿ. 4 ದಿನ ಉಂಡಿ ಚೋಡ ತಿಂದ್ ಬರಕೈತಿ ನಮ್ಮ ಮನ್ಯಾಗ.
ಮಗಳು ಮಗಳು ಅಟ್ಟ ಹೆಚ್ಚಿನಾಗ ಏನ್ ಮಮ್ಮ ನೀ?
ನೀ ಮಗಳು ಬಿಡು, ಒಬ್ಬ ಮಗಳು ಸಣ್ಣಕಿದಾಳ, ನೀ ಹೆಚ್ಚಿನವ ನನಗ.
ಹಾ ಅಂದ್ರ ನಾನು ತಗೊಂಡ್ ನಡಿ ಮಮ್ಮ, ನಾನು ಒಟ್ಟ ಹಾ ಮನ್ಯಾಗ ಕೂತ್ರಿ ಏನ್ ಮಾಡ್ತೀನಿ, ನಾನು ಬರ್ತೇನೆ ನಡಿ ಹೋಗೋಣ ಒಟ್ಟ.
ಹಾ ನಡಿ ಹೋಗೋಣ, 3 ಮಂದಿ ಕೂಡ ಹೋಗೋಣ ನಡ್ರಿ. ಹಾ ನಡಿ.
ಏ ಏನ್ ಮಾಡ ಚಾ ತೊಗೊಂಬಾಲ, ಇವ್ ನಾವು ಬರೋದು ಐತಿ, ನಾವು ಅಪ್ಪರಿ ಬಂದ್ ಕೂತಾನ ತಾಸ ಆಯ್ತಿ ಇಲ್ಲಿ. ಮೊದಲ್ ನಿಮ್ಮ ಅಪ್ಪ ಕೊಡಲಿ, ನನಗೇನ್ ಕೊಡ್ತಿ? ಅವನು ಚಾ ಕುಡ್ದ ಅವನು ಹಂಗ ಬಂದಾನ ಎದ್ ಯಾರಿಗ್ ಗೊತ್ತ ಕೊಡ್ತಾರ.
ಹಳ್ಯಾಗ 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 ಕೂಡ್ರಿ ಹಳ್ಯಾಗ.
ನೀ ಏನ್ ಚಿಂತೆ ಮಾಡ, ನಮ್ದ ಮನಿದೆ ನಮ್ ಕೊಡಲ್ದಿರ್ತಾರನ ಕುಂಡ್ರ ಇಲ್ಲಿ ಬಾಯ್ಲೆ.
ಇಲ್ಲ ಏನ್ ಜೋಡಿಲೆ ಕುಂಡಿರ್ತೀರಿ ಏನ?
ಹಾ ನಿನ್ಗತೆ ಒಂಟಿ ಬಾವ ತಿಳ್ಕೊಂಡೆ ಮದ್ವೆ ಆಗಿ ಅದಕ್ಕ
ಇರ್ಲಿಪ್ಪ.
ನಿಮ್ಮ ಅಪ್ಪರೇ ಕರಿಲಾಕ ಬಂದಾನ ಪಂಚಮೀರಿ ಬಾತೆ ಹೆಂಗ್ ಮುಣ್ಣ
ಹಾ, ನೀವ್ ಹೆಂಗ್ ಹೇಳ್ತೀರಿ ಹಂಗೆ.
ಹೆಂಗ್ ಹೇಳ್ತೀವಿ ಅಂತ ಹೇಳಿ ಅಲ್ಲಿ ಬಿಟ್ಟು ನಾನು ಎಲ್ರಿ ಜೋಕಾಲಿ ಆಡಕ್ ಒಬ್ಬಕ್ ಹಾದೈತಿಕೋ, ಇಲ್ಲಿ ಮನಿಗ್ ಬರ್ತಾನ ನಿನ್ನ ಉರ್ಲಾಕ್ತಾರ ಮತ್ತ. ಹಾ ನಾ ಹೇಳ್ದಂಗ ಕೇಳ್ತ ಬಾ ಮಮ್ಮ. ಮತ್ತ ಮುದುಕಿ ನಿಮ್ದು ಜಿಗದತ್ತೇನ ಐತಿ ಮನ್ಯಾಗ ಏನದ
ಏನ್ ಜಿಗಸ್ಬೇಕತ್ತಿ ಏನ ಮಾಯಿನ?
ಇಲ್ಲಿ ಕೇಳತ್ತ ನೋ ಮಮ್ಮ.
ಹಿಂಗ್ಯಾಕ್ ಮಾತಾಡ್ಲತ್ತಿದಿ ಅದ?
ಯಾನ ಒಂದ್ ಹಬ್ಬಕ್ ನಾಟಕ ಬಂದ್ರ ಮಾತಾಡಿ ಕೊಡ್ತೈತೆ, ಗಂಡ ಹೆಂಡತಿ ಕೂತಿದ್ರು ಕುಂಡ್ರೆ ಕೊಡಂಗಿಲ್ಲ, ಆ ಕಡೆ ಒಂದ್ ಈ ಕಡೆ ನುಗ್ಸಾರ್ದ ಮಾಡ್ತತೆ.
ಮತ್ ಮನ್ಯಾಗ ಏನ್ ಮಾಡ್ಬೇಕತ್ತಿದ್ದೀರಿ ನೀವು?
ನಾ ಮಮ್ಮ ಬರ್ ನನ್ನ ಪ್ರೀತಿಯಿಂದ ಕಾರ್ಚಿಕಾಯಿ ತಿನ್ನಿ ಉಂಡಿ ತಿನ್ನಿ ಮಾಡಿ ಅಂದ್ರೆ ಎಲ್ರಿ ಮುದಿಗ್ ಜಗ ತೆಗ್ತೈತಿ ಕೋಣಿ.
ಏನ ಅಡಿಗೆ ಮನ್ಯಾಗ ಹೋಗ್ತೀರೇನ?
ಅಡಿಗೆ ಮನೆ ಹೆಂಗ್ ಹೋತಾರ ಮಮ್ಮ, ಕಾರ್ಚಿಕಾಯಿ ಕುಡ್ತಿರ್ಲಿಲ್ಲ ಬರ್ನ.
ಹಾ ಮತ್ತ ತಂದ ಮತ್ ಕೊಟ್ಟ ಕೊಡ್ತಾರಲ್ಲ.
ಹಾ ಆಟ ಮಾಡ್ರಿ. ಮತ್ತ ನಾನ್ ಹೆಂಡತಿನ ಬಿಟ್ಟು ನಾ ಎಲ್ಲಿ ಹೋಗವಲ್ಲ ದೂರ ಎಲ್ಲಿ ಅಂದೆ.
ಏ ಹುಚ್ಚ ಇಲ್ಲ ಕರೆ ಹೋಗ್ತಿಲ್ಲ.
ಹುಚ್ಚು ಎಲ್ಲಕ್ ಹೋಗ್ಲಿ ಹಂಗಿಲ್ಲ. ನಾ ಏನ್ ಎಲ್ಲಿ ಪೌನ್ಯಾರೊಳಗ ಅಸಹ್ಯ ಮಾಡೋದ್ ಮಾಡ್ಬೇಡ ನನಗ.
ಏಯ್ ಮಕ್ಕೊಳತ್ತೇನ? ಅವ್ ಬಂದ್ ಕೂತ್ ತಾಸಾಯ್ತು.
ತಂಗಿ ಉಟ್ಕೋ ತಂಗಿ, ಸೀರೆ ಅದು ಉಟ್ಕೋ ಹೋಗೋಣತ್ತ.
ಸೀರೆ ಉಟ್ಕೋ ಹೋಗಿ ಬಿಡೋಣ ನಾವೇನ. ಹೋಗಿ ಬರ್ರಿ ಜಲ್ದಿ. ಊಟ ಗೀಟ ಏನಿಲ್ಲ ನಮ್ಮ ಮನ್ಯಾಗ ಮಾಡಬೇಡಿನ, ಎಲ್ಲಾ ಅಲ್ಲಿ ಮಾಡಿರ್ತಾರ.
ಚಾದ ಯಾರ್ದ ಹೆಂಗ ಕುಡಿ ಪಣೆ.
ಚಾ ಕುಡಿತೀನ ಹೋಗೋ ನಮಗ್ ಮಾತ್ರ. ಈಗ ನಾವು ಏನು ಊಟ ಪಾಟ ಏನು ಮಾಡಂಗಿಲ್ಲ ಇಲ್ಲಿ. ಅಲ್ಲಿ ಹೋಗೋಣ ನಿಮ್ ಮನ್ಯಾಗ ಮಾಡ್ ನಡ್ರಿ.
ಹಾ, ಅಲ್ಲೇ ಏನ್ರಿ ಮಾಡೋ ನರ್ರಿ.
ನಡಿವ ಹೋಗಿನ ನಿನ್ ಹೇಳ್ಬೇಕ ಹೊಳ್ಳಿ ಮತ್ ಇಲ್ಲೇ ಕುಡಿರ್ತೀರ ಹೇಳ. ಅಲ್ಲಿ ಹೋಗಿ ಮನ್ಯಾಗ ಕುಡಿ ಹೋಗು, ಏನ್ ಮಜಾ ಮಾಡ್ತಿರ್ತಾನ ಸಣ್ಣ ಹುಡುಗನ ಹೋಂಗ. ಬರೀ ನಾಚುದು ಏನ ನಾಚುದು ಬಿಟ್ರಿ ನೋ ಇದು. ಮಾಮ ಹೋಗೋಣ.
ನರ್ರಿ ಹೋಗೋಣ ನರ್ರಿ.
ಏ ಬಾರ ಬರ್ತಿ ಇಲ್ಲ ತಯಾರಾಗಿದ್ದಿಲ್ಲ.
ಕರಿ ತಂಗಿ ಕರಿ.
ಮಮ್ಮ ಕಾರ ಗಾಡಿ ತುಂಬದೆ ನಿಮ್ಮ ತುಂಬದಿ.
ಹೆಲಿಕಾಪ್ಟರ್ ಐತಿ.
ಅದ ನೀವು ಮಮ್ಮ ಅಂತವನ ಇದಿಲ್ಲ ನೀ. ನಡಿ ಮಮ್ಮ ಹೋಗೋಣ ಜಲ್ದಿ.
ನಾನ ಕುಂಡ್ರಲೆ.
ಏ ಮಮ್ಮ ನೀ ಒಯ್ದನ್ ಹೊತ್ತು ಮುಗಿಸಿ ಹೋಯ್ತಿ ಮನಿಗೆ, ಹಬ್ಬ ಮುಗಿತೈತಿ ಬಾ ಹಿಂದ.
ಹಾ ಹೇಳ. ಏ ತಮ್ಮ, ನೀ ಮೂರ್ ಮಂದಿ ಹೊಡಿತೀನಿ ನೋಡ್ ಹೋಪ.
ಎಲ್ಲ ಹೊಡಿತಾನ ಸುಮ್.
ಗಾಡಿ ಅಳಗಾಡೈತಿ ನಮ್ದ.
ಏ ಮಮ್ಮ ಬೆಕ್ಕಾದಟ್ಟಿರ್ಲಿ ನೀ ಸುಮ್ ಒಟ್ಟ.
ಮತ್ತೊಬ್ರು ಗಾಡಿ ತಂದಿವ್ ನಾವ, ಆದಾಗ ಒಬ್ರು ಬೇರೆದವ್ರು ಕೊಟ್ಟಾರ.
ನಮ್ಮ ಗಾಡಿ ಇಲ್ಲತ್ ಮಾಡಿ ಏನೇನ್ ಮತ್ತ
ನಿಮ್ ಗಾಡಿ ಅದಾವ ಖರೆ, ನಿಮ್ಮ ಎಂತಾವ್ ಅದಾವು, ನಮ್ಮ ಇಂತಾವ್ ಅದಾವ ಮೊದಲೇ.
ನಮ್ಮ ಒಮ್ಮೆ ಹಾಕಿದ್ವಿ ಅಂದ್ರೆ ತೆಗಿಲಕ್ ಬರಂಗಿಲ್ಲ ಕುಂಡ್ರಿ, ನಿನಗೇನ್ ಗೊತ್ತೈತಿ?
ನೋಡ್ಪ ಹೆಂಗ್ ಹೊಡಿತಿ.
ಹಾ ಸುಮ್ಮ ನಮಗ ಇದ್ ಮಾಡ್ಬೇಡ. ಏ ಮಮ್ಮ ಚಾವಿರಿ ಕೂಡ ಹೋಯ್ತಾರ, ಚಾವಿನಿಲ್ಲ ಮಮ್ಮ ಹೆಂಗೇನ?
ತಂಗಿ ಚಂದ ಚಾವಿ ಕಳಿತಾನೆ ಯಾರು ಗೊತ್ತನ್ನ.
ಏ ಮಮ್ಮ ಗಾಡಿ ಚಾವಿ ಹೋಯ್ತು ಮಮ್ಮ. ಕುಂಡ್ರ ಮಮ್ಮ. ಏ ಗಚ್ಚ ಹಿಡಿದು ಕುಂಡ್ರೆ ಏನ್ರಿ ಜಿಗದ್ ಬಿದ್ದಿ ಏನ್ರ ಕೂತೇನ?
ಕುಂಡ್ರ ತಂಗಿ. ಯಾಕೋ ಸ್ವಲ್ಪ ನನ್ ಮಗಳ ಹೋಗಿ ಬಿದ್ದಿ.
ಇಲ್ಲ ಮಮ್ಮ ಚಿಂತೆ ಮಾಡ ಸಮಾಧಾನ ಹೋಯ್ತೀನಿ.
ಹ್ಮ್ ಅತಿ ಶೇಡ ಬಚ್ಚಲ್ದಾಗತ್ತ.
ಏ ಇಲ್ಲ ಮಮ್ಮ ಏನ್ ಟೆನ್ಷನ್ ತಗೋಬೇಡ. ಮಮ್ಮ ಮನಿ ಒಂದ್ ಕೆಡಿ ಕಟ್ಟಬೇಕಿಲ್ಲ ಇದನ್ನ.
ಏನಪ್ಪ ಮಳಿ ಇಂತಾವು?
ಕಟ್ಟಬೇಕಲ್ಲ ಒಂದ್ ಚಲೋ.
ಏನ್ ಕಟ್ಟು ಇರ್ತಾವ ಏನ ಮುಂದ.
ಏ ಇಳಿ, ನಿಮ್ ಮನಿ ಬತ್ ನೋಡಿ ಇಳಿ.
ನಡಿ. ಮೊಮ್ಮಗಳು ಬಂದ ನೋಡಕ.
ನಡಿಪ ತಮ್ಮ. ಹಾ, ಮಗಳು ಬಂದಳನ್ಲ.
ಹೆಂಗ್ರಿ? ಏ ನಿಮ್ಮ ಅಕ್ಕ ಬಂದ ಹೋಗುವ.
ನಿಮ್ಮ ಅಕ್ಕ ಬಂದ.
ಏ ಮಾಮಾಗ ಮೈ ಮೇಲೆ ಏರ್ತಾರ ಹೋಗಿ ಮಂಜ ಆಡ್ಸಿಕೊಂಡ ಒಯ್ದು ಮೈ ಮೇಲೆ ಬರ್ತಿ ಏನ ಹಿಂಗ ಹೋ ಮರ ಏನ
ಬಾ. ಏನ್ ತಂಗಿ, ಆರಾಮದಿ ಯಾ ಮಗಳ?
ಹಾ ಬಾ ಒಳಗ.
ಬಾ ಒಳಗ್ ಬಾ.
ಆರಾಮದಿಲ್ಲ ಇವ್ ಯಾರ ಏವ
ಆರಾಮದಿಪ್ಪ, ನೀವೇನ ಆ ಮೊಮ್ಮಗಳನಪ್ಪ.
ಎಂತ ಮೊಮ್ಮಗ ಮಂಜ ಹಂಗ ಅದ ಬರೇ ಮೈ ಮೇಲೆ ಬರ್ತಾನ ಏರಿ.
ಹಂಗ ಅದ, ಏನ್ ಮಾಡೋದು?
ಅಕ್ಕ ನೀರ್ ತುಂಬ ಹೋಗ.
ಏ ನಿಮ್ಮ ಒಯ್ದು
ನಡಿ ಆಯ್ತು ತೊಗೊಂಡಿವ್ರು.
ಹಾ ನಡಿ.
ಮಾಮಾಗ ನೀರ್ ಅದ ಕುಡ್ರಲ್ಲ.
ಕೊಡ್ತಾರ ಬಾವ್ರ ನೀರ ಹೊರಗೆ ಏನ ಕರಿಯೋಲ್ರು.
ತರ್ಬೇಕಿಲ್ಲ.
ಸಾದಾಗ ನೀರ್ ಕುಡ್ಸಾನ ಕರೆ ನೀರ್ ಬೇಡತ್ತಿದ್ದಾವ.
ಹ್ಯಾಂಗ ಹೋಣ?
ಹ್ಮ್ ಹ್ಮ್, ನಡಿ
ನಡಿ ನಡಿ.
ನಡಿ.
ಅದೇ ಒಂದ್ ಸ್ವಲ್ಪ ಸಿಟಿಗೆರೆ ಅಂತಮ್ಮ.
ಸಿಟಿಗೇನ.
ಬಂಗಾರ ಇದ್ದಂಗ.
ಏ ಹಿರಿಯರ ಪದ್ಧತಿ ಇದ್ರ ಇಳಿ ಆಯ್ ಕುಂಡ್ರಿಲೆ ಬಂದ್ ಕೂತೊಳಿಲಿ.
ಹೊತ್ತಿಗೆ ಒಳಗ್ ಚಾಯ್ ಮಾಡು ಹೋಗಿ.
ಬಾಣ.
ಇವನಲ್ಲಿ ಹನುಮಂತ ಗುಡ ಹಿಡಿದ್ರಿ ನೀವು?
ಇಲ್ಲ, ಮನ್ಯಾಗ ಹುಟ್ಟ್ಯಂತವ.
ಹಾ,
ಮನ್ಯಾಗ ಬಿಟ್ಟೆಲ್ಲ
ಬರೇ ಮಂದಿ ಮಂದಿ ಬರ ಪುರುಷ ತೆಕ್ಕಿ ಬೀಳುದ ನೋಡ್ತಾನ.
ತೆಕ್ಕಿ ಬೀಳುದು ಮತ್ತ ಅಕ್ಕ.
ನಮ್ಮ ಮಾವಗಳು ತೆಗ್ ಬೀಳ್ಲಾರ್ದ ಯಾರು ಬೀಳ್ತಾರೆ?
ಹಾ, ಮಾವ ತೆಕ್ಕಿ ಬೀಳಬೇಕಲ್ಲ.
ಲ್ಯಾಕೈತಿ ತೆಕ್ಕಿ ಬೀಳ್ಬೇಕು.
ಯಾಕೈತಿ ಕರೆ.
ಏನ್ ಜಗದಾಗಿಲ್ಲ ಮಗ ಆಗ್ಯಾನ ನಿನಗ.
ಮೊಮ್ಮಗ ಹಂಗದಾನ.
ನಮ್ಮ ಮಕ್ಳ ಅಂತವದವು.
ಒಂದ್ರ ಸುದ್ದ ಇದ್ರನೇ ಚಂದ, ಅದು ಅಂತದು ಇದು ಇಂಥದೇ.
ಅದ ಮೊಮ್ಮಗಳ ಹಂಗದಾನ.
ಹಳೆ ಹೆಂಗ ಹುಡುಗ ಹೆಂಗ ಹುಡುಗ?
ಚಲೋ ಅದರ.
ಹೆಂಗದಾರ ನೋಡ್ಲ.
ನಿನ್ನ ಮೊಮ್ಮಗಂದ ಬಿಡು, ನಂದ ಏನ್ ಮಾಡಾಕಿ?
ನಿಂದ ಏನ್ ಮಾಡುದಿಲ್ಲ.
ನಾಳೆ ಪಂಚಮಿ ಬಂದಿನಿ ಈಗ.
ಪಂಚಮಿಗೆ.
ಪಂಚಮಿ ಮುಗಿಸ್ಕೊಂಡು ಹೋಗ್ತಾ ನನ್ನ ಮಾತ್ರ ಬಂಗಾರ ಹಾಕ್ಬೇಕು ನೀ.
ಬಂಗಾರ?
ಹಾ,
ಈ ದಿನದಾಗ ಬಂಗಾರ ಸಿಗ್ಬೇಕಪ್ಪ.
ಅವ್ ಏನ್ ಹೇಳಿ ಕೇಳ್ತು ಮಾವು ಕೇಳ ಮೊದಲಲ್ಲಿ.
ನಮ್ ಸಣ್ಣ ತಮ್ಮ ಅದಾನ, ನಮ್ಮ ಮಾಯದಾವು.
ಅಣ್ಣ, ಇವನೇ ಕರ್ಕೊಂಡ್
ತಂಗಿ ಇವ್ ಬರ್ತನಂತಮ್ಮ, ಏನ್ ಮಾಡ್ತಿ?
ನಾನು ಬಿಟ್ಟು ಬರ್ಬೇಕಿಲ್ಲ ಹಾದ್ಯಾಗ ಎಲ್ಲಿ ನಾ ದಾರಿ ದಾರಿ ಏನ್ರಿ ಮಾಡ್ಕೋತ ಕುಂಡಿರ್ತಿದ್ನಿ.
ಮತ್ತ ಬಂಗಾರ ಬೇಡ ಅನ್ಕತಕ್ಕ ಸುಮ್ಮ ಹಾಗಾರ ಅದೇ ಬಿಟ್ಟು ಬರ್ದ್ಬಿಟ್ಟಿದ್ದಿ. ಬಂಗಾರ ಈ ದಿನದಾಗ ಎಲ್ಲಿ ಹಾಕುದು?
ಈ ತರ ಕಾಡ್ಲತ್ತ ನೋಡ್ರಿ, ಏನ್ ಮಾಡುದು?
ಈ ಬಂಗಾರ ಇರ್ತದಪ್ಪ.
ಅಯ್ಯ ನನ್ಗ್ ಗೊತ್ತಿಲ್ಲ, ಪಟ್ ಪಾಟ್ನೆ ಚಾ ತಂದ್ ಕುಡ್ರಿ ನಡ್ರಿ ದೇವ್ರಿಗೆ. ನಾ ಇಂದ ಏನ್ ಬಂದ ನೋಡಿ ನಿಂದ್ರಂಗಿಲ್ಲ, ನಾ ಹೊಳ್ಳಿ ನಮ್ಮ ಮನಿಗೆ ಹೋಗ್ಬಿಡ್ತೇನೆ ಊರಿಗೆ. ಬ್ಯಾಡ ನಿಮ್ ಬಂಗಾರ ಇದೆ ನನಗ.
ನೋಡಪ್ಪ ಹಳೆಯ, ಇಟ್ಟಿನ ಹೇಳಿದೇವ್ ಹೋಗೈತೆ.
ಪಟ್ನ ಹೊತ್ತು ಮುಳುಗದ ಹೋಗೇ ಬಿಡ್ತಾನ.
ನೋಡ್ಲ.
ಹಾ, ಮೊದಲ ಅಲ್ಲೇ ಹೇಳಿದೆ, ಇಲ್ಯಾಕ್ ಬರ್ತಿದ್ನೆ?
ಹ್ಮ್. ಮತ್ತೇನ್ ಮಗಳು ಕರ್ಸೋಡಿ ಕಳ್ಸೋಡಿ ಏನಿಲ್ಲ.
ಚಲೋ ಐತಿ ನಿಮ್ ಮನಿ ಪದ್ಧತಿ, ಮನಿತನ ಕರ್ಸುದು ಚಪ್ಪಲ್ ಹಿಡಿದು ಚಲೋ ಕಲ್ತಿರಿ ಇದನ್ನ.
ಏ ಹಂಗೇನಿಲ್ಲ, ಮತ್ ಗಪ್ ಕೂತ್ರ ಮತ್ ಏನ್ರ ಆತತಿ ನಾ
ಆಯ್ತಾಯ್ತು. ಏ ಬಾರ ಹೋಗುನ್ ಬಾ ನಾವ.
ನಾ ಪಂಚಮಿ ಮಾಡಲ್ದ ಬರುದಿಲ್ರಿ.
ಅವ್ ಮೊದಲ ಅಲ್ಲೇ ಹೇಳ್ಬೇಕಲ್ಲ, ಅಲ್ಲೇ ಮನ್ಯಾಗನೆ.
ನಮಗ್ರಿ ಏನ್ ಗೊತ್ತ.
ಈಗೇನು ಹಿಂಗದಾತು, ಇವ್ರು ಹೆಂಗಂದ್ರ ಏನ್ ಕೇಳ್ತಿಲ್ಲ.
ಮತ್ ಹಾಕುದಾರ ಹಾಕ್ತಿವ ನಾವು.
ಯಪ್ಪ, ಮಳಿ ಇಲ್ಲ, ಬೆಳಿ ಇಲ್ಲ, ಬೆಳಿ ಬಂದಿಲ್ಲ.
ಆಯ್ತಾಯ್ತು
ಹಬ್ಬಕ್ಕೆ ಏನೈತಿ ಹಾಕ್ತು.
ಹಾ,
ದೀಪಾವಳಿ ಹಾಕಿ ಬಿಡ್ತೇವೆ ನಾವು.
ದೀಪಾವಳಿ.
ಆಯ್ತಾಯ್ತು ನಡ್ರಿ, ಇಲ್ಲಿ ತನ ಬಂದ್ರ ಮತ್ ನಾನು ಹಬ್ಬ ಮಾಡಲ್ಲ ಹಂಗ ನಂದು ಕಿಮ್ಮತ್ತಲ್ಲ.
ಹಾ ತಂಗಿ ಯಾರು? ಹಾ, ತಂಗಿನ ಕರ್ಕೊಂಡ್
ಮಾಮ ಈಕಿ ಯಾರ?
ಸಣ್ಣ ಮಗಳ್ರಿ.
ಹೋಗ್ಬಿಡ್ರಿ.
ಸಣ್ಣ ಮಗಳು ಹಳೆ.
ಹಾ, ಕುಟ್ಲಟ್ಟಾಗ್ಯಾಳ
ಹ್ಮ್ ಹ್ಮ್.
ಹ್ಮ್.
ತಂಗಿ ಕರ್ಕೊಂಡ್ ಹೋಗ್ಬಿಡ್ರಿ.
ಮೊದಲ ತೋರಿಸ್ಬಾರ್ದ ಇಕ್ಕಿದ್ರೆ
ನಾ
ನೋಡ್ರಿ ಹೇಳಿದಾರ ಎಲ್ಲರ ಮನಿ ಇದ್ರ.
ಚಲೋ ಮನಿ ತಾ ನೋಡ್ರಿ ಪಾಟ್.
ಹೋಗೋರಿಗೆ ಒಂದ್ ಚಲೋ ಮನಿನೇ ನೋಡ್ತಾರ, ಹೊಟ್ಟೆ ಚಿಂತೆ ಮಾಡ್ಬಾರ್ದ ಮಮ್ಮನೆ. ನೋಡಕಿನ ಹೆಂಗ ಮಾಡಿ ಕೊಡ್ತ ನೋಡಕಿನ.
ಯಾವ ಮಾಡ್ತ ನೋಡಕಿನ.
ಇವಂದಾಗನ ಮತ್ ಇವ ಮಗ ಅದಾನ್ರಲ್ಲ, ಇವಂದ ಒಂದ.
ಹುಲಿ ಐತಿ ನೋಡಪ್ಪ.
ಈ ಮಗಗ
ಹ್ಮ್.
ಏಯ್, ಅವ್ನ್ ಕರ್ಕೊಂಡ್ ನಡ್ರಿ ತಂಗಿ.
ನಮ್ಮ ಉತ್ತರ ಕರ್ನಾಟಕ ಯಾವನು ಹೆಣ್ಣ ಕೊಡಂಗಿಲ್ಲ, ಇದನ್ನೇ ತೆಗದಾಕಿ ತಲ್ಯಾಗ. ಅಯ್ಯಪ್ಪೋ, ತಲೆ ಮೇಲೆ ಕುಂಡ್ರಂಗ ಅಂತ ಮೊಳ ಹಡ್ಸಿಕೊಂಡ. ಏ ಮಮ್ಮ, ಇವ್ನ್ ತೋತನ ಹೋಗಿ ನಮ್ ನಿಂತ್ಕೋ ಕಡೆ ಎಲ್ಲಿಂದ ಹಚ್ಚಿ ಮರ.
ಕುಂಡ್ರ, ಹಂಗ ಮಾಡ್ಬೇಡ ಮಾಮ, ಕುಂಡ್ರ.
ಹಂಗ ಮಾಡ್ಬೇಡತ್ತಮ್ಮ, ಮಾವ ಹಂಗ ಕಾಡ್ಬೇಡ.
ನಾನ್ ನಿಮ್ ಊರಿಗೆ ಬರ್ಲಾಕ ಮೊದಲು ನೀವು ಹೇಳ್ರಿ, ಬಿಟ್ಟು ಬರ್ತ ಬರ್ರಿ.
ನಾಳೆ ಏನ್ ಕೂಡ ನಡ್ರಿ.
ನಾ ಹೇಳಿ ಕೂಡ ಮಾಮ.
ಬಿಟ್ಟು ಏನ್ ಮಾಡುದು ಯಪ್ಪ, ಬೇಕಲ್ಲ ಮೊಮ್ಮಗ ಐತಿ.
ನಡ್ರಿ ನಡ್ರಿ, ಹೋಗುಮ್ ನಡ್ರಿ.
ಆಯ್ತು ನಡ್ರಿ, ದೇವ್ರಿಗೆ ಹೋಗುನ್.
ನಡ್ರಿ ನಡ್ರಿ ತಂಗಿ.
ನಡ್ರಿ.
ಬರ್ರಿ.
ಬರ್ರಿ.
ಬರೋಣ.
ಏ ಬರ್ರಿ, ನಡ್ರಿ, ಬರ್ರಿ.
ಅಯ್ಯ, ನೀವ್ ಹೋಗ, ನಾವು ಹೋಗಿ ಬರ್ತೀವಿ.
ನಾವು ಹೋಗಿ ಹೋಗಿ ಬರ್ರಿ ನೀವು.
ಆಯ್ತು.
ಹತ್ಲೆ ಮಾಮನ್ ಗಾಡಿ ಚಲೋ ಐತೆ ನೋಡು.
ನೀ ಹೋಗಿದ್ದಿ ವಯಸ್ಸು ದಿವ್ಸ ಕಾಣಿಸಿಲ್ಲ, ಮನ್ಯಾಗಿದ್ದಿ, ಒಟ್ಟ ಗಪ್ಪಾಗಿದ್ದೆ. ಚಪ್ಪಲ್ ಇಲ್ಲೇ ಕಡ್ರಿ. ಏ ಮೊಳ್ ಹೊಡ್ಸಿಕೊಂಡ ಬಿದ್ದು ಸತ್ಯ ನನ್ನ ಮೇಲೆ ಬಂದಿತ್ತು. ಹಬ್ಬದಾಗ ಬಂದ ಮಾವು ಕೊಂದತ್ತೇಳಿ ಕಾಲ್ ಬೀಳಿಲಿ. ಸುಮ್ಮ ಕಾಡ್ತಾನ ಎಲ್ಲಿ ಬೇಕಾದಲ್ಲಿ. ಗಂಟೆ ಹೊಡೆದ್ ಹೊಣ್ಣೆ. ಏ ನೀ ಇಲ್ಲಿ ಕಾಲ್ ಬೀಳ, ಅಲ್ಲಿ ಹೋಗಿ ಗಜ ಹಂಗ್ಯಾಕ್ ಹೋತಿ? ಜೋಕಾಲಿ ಯಾರು ಕಟ್ಟ್ಯಾರ ಇಲ್ಲಿ?
ನಮ್ಮ ಮಾಮ ಕಟ್ಟಾನ.
ಏ ಮಳ ಹಡಿಸ್ಕೊಂಡ ನಾನು ಬಿಟ್ರೆ ಮತ್ತೆ ಮಾವ ಬರ್ತಾನ ಇಲ್ಲಿ. ಮಾವ
ಏನ್ ನಿಮ್ ಮಾವ್ರೆ ಗಾಡಿ ಹೋದು ಏನ್ ತರ್ತಾನ ಇಲ್ಲ ಹುಡುಗಿನ?
ಏನಿಲ್ಲ, 2 ದಿವಸದಿಂದ ಏನ್ ಹೊಳ್ಳಿ ಬಂದೇ ಇಲ್ಲ. ಏನ ಅವನು ಇಲ್ಲ, ಗಾಡಿನೂ ಇಲ್ಲ,
ಏನ ಬಂದೇ ನೋಡ್
ಲಬ್ಬಿ ಹಚ್ಕೋತ ಹೈಕೋತ್ ಕುಂದ್ರದ್ ನೀವು.
ನಮ್ಮ ಹುಡುಗಿನೂ ಇಲ್ಲ.
ಏನ್ ಮಾಡ್ತಿ? ನಮ್ ಹುಡುಗಿ ಬಿ ಎಲ್ಲೈತಿ ಕಾಣವತ್ತೀಗ.
ಏನು ಏನ್ ತರ್ತಾನೋ ಇಲ್ಲೋ, ಏನ್ ಯಾಕಡೆ ಹೋಗ್ಯಾನೋ.
ಅದಕ್ಕ ಗಾಡಿ ಕೊಟ್ಟಿ ಲೋಪನ.
ಹಾ, ಈ ಬಂದುಲ ಇವೊಂದ್ ಎರಡ್ ಪೀಸ್ ಯಾವ ಮರ.
ನೀ
ಈ ನಮ್ ಹುಡುಗಿನೂ ಇದ.
ಇದು ನಮ್ಮ ಹುಡುಗಿನಲ್ಲಿ.
ಈ ಹೌದಾ, ನಮ್ಮನ ಅದಾವ ಮಾಮ.
ಏ ಮಾಮ ಬಂದು ಗಾಡಿಯಲ್ಲಿ ಅಮ್ಮ.
ಮತ್ತೇನ್ ನಡ್ಸಿರಿ? ಅಲ್ಲಿ ಮನಿ ಮುಂದೆ ಹೇಳ.
ಏನು 2 ದಿವಸ ಹೋಯ್ತ, ನಮ್ 4 ದಿವಸ ಹೋಯ್ತ್ಲಿ ಆ ಕಡೆ.
ಏ ತಮ್ಮ, ಒಂದ್ ಸ್ವಲ್ಪ ಲೇಟ್ ಆಯ್ತಳ, ಒಂದ್ 2 ದಿನ ಹೆಚ್ಚಕಮ್ಮ ಆಯ್ತು, ಪೌಣ್ಯಾರ ಬಿಡ್ಲಿಲ್ಲ, ಹಿಂಗಾಗಿ ಅದಕ್ಕೆ ತಂದನ ಕೊಡ್ತೀನಿ.
ಹಾ ಹಾ
ಹೋಗಿ ಬಂದ್ ಇಂತ ಗಾಡಿ ತಗೊಂಡೆ ಅಣ್ಣ, ಹ್ಯಾಂಗ ಹೋಣ ತಿಳಿಯಲ್ಲ ನಿಂಗು.
ಹಾ
ಹಂಗ ಮಾತಾಡ್ಬೇಡ,
ತಗೋ ಗಾಡಿ.
ಮಗನ
ಅದ ಮುಗೀತ್ ನೋಡಪ್ಪ,
ಹಂಗ
ಅದ.
ಹಿಂಗೈತ್ ನಮ್ ಮಂದಿ, ಏನ್
ಹಾ
ಹಂಗ
ಮಾಡವ?
ಅಲ್ಲೋ ಎಣ್ಣೆ ಹಾಕ್ಯಾನ ನಮ್ಮ ಅಣ್ಣ ಗಾಡಿ ಹಂಗ
ಮಾತಾಡ್ಬೇಡ ತಮ್ಮ, ಅವ್ರ ಗಾಡಿ ಕೊಟ್ರ.
ಎಣ್ಣೆ ಹಾಕ್ರಿ ಏನಾಯ್ತ್?
ತಂದಿಲ್ಲ.
ಗಾಡಿ ಕೊಟ್ಟಿದ್ದ ದೊಡ್ಡ ಮಾತ್ಲ ಇದ್ರಾಗ.
ಏ ಇರ್ಲಿಲ್ಲ ತಮ್ಮ,
ಹಾ, ಇರ್ಲ
ಇನ್ನೊಮ್ಮೆ ಕೇಳ್ಬೇಡ ಅವನಿಗೆ.
ಏನ್ ಮಗನ ತಂದಿದ್ದಿಲ್ಲ?
ಶಾಣೆ ಹೋರಿ.
ಕರ್ಕೊಂಡ್ ಬಂದಿತ್ತಮ್ಮ, ಕಳ್ಸ್ಯಾನ ಹಳೆ ಹಳೆಯನು ಸಂಕಟ ಬಂದಾನು.
ಹಾ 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 ಬಂದಾನ. ಬದ್ಮಾಸ್ ಹೊಡ್ಸೋ ಮಗ ಬಂದಾನ್ಲ, ಕಾಳಿಗಾಡಿ ಸುಳಿ ಮಗ ಒಯ್.
ಮತ್ತ ಬಂದಾನಪ್ಪ, ಸಾಕಾಯ್ತು.
ಏನಂದಿತ್ತಮ್ಮ?
ಏನಿಲ್ಲ ಹೋರಿ.
ಏನಿಲ್ಲ ಅವ್ರಿ.
ನಿಮ್ ಮಧ್ಯೆ ಕೇಳ್ಸಂಗಿಲ್ಲ ಬೇರೆ.
ಹಾ ಹಾ ಹಾ
ನಡ್ರಿ ಹೋಗೋಣ ದೇವ್.
ಏನ್ ಶಾಣೆ ಅದಾನ ಮರ ಇವ.
ಏನ್ ಮಾ ಬಡಿಸ ಮಕ್ಕಳದಾರಪ್ಪ.
ಹಳೇನ ಯಾಕ್ ಕರ್ಕೊಂಡ್ ಬರ್ಬೇಕು ಸುಮ್ಮ?
ನಿಮ್ ಲವ್ವರ್ ಆಡ್ಸ್ರ ಜೋಕಾಲಿ ಆಡ್ಸ್ರಿ.
ಇಲ್ಲೇ ಇರಂಗ್ ಕಾಣ್ತಾರ.
ಇಲ್ಲಿ ಕಾಣ್ತಾರ, ಇರ್ಲಿ ನಮ್ ಕಾಡು.
ಜೋಕಾಲಿ ಆಡ್ಸಿ ಫುಲ್ ಕಾಡುನ ಇವ್ರು.
ಇವ್ರ ನಾಲಿ ಎಪ್ಸಂದ್ ವಾದ್ನರ ವಾದ್ಯಾನ, ನೀನು ತೊಗೊಂಡ್ ನಡಿ ಆ ಕಡೆ.
ನಾನು ಒಂದ್ ತೊಗೊಂಡ್ ಹೋಗ್ಕೊಂಡು ನೀನು ಒಂದ್.
ಪಾಯಸ ಸೋದಾಕ ಯಾಕ ಆಳಿಗಡಿ ಸುಳಿ ಮಗ.
ಯಪ್ಪ, ಇವ ಗಂಟು ಬಿದ್ದಪ್ಪ, ಸಾಕಾಗ್ ಹೋಯ್ತು. ಸಾಕಾಗ್ ಹೋಯ್ತು ಒಂದ್ಸರಿ.
ಆಡೋ ಕಾಣಿಸತ್ತಾನ ಯಾರ್ ನೀ ಸರಿ.
ಏ ಹೇಳು ಮರ, ನಮ್ ಹುಡ್ಗ್ಯಾರ್ ಬಂದಾರ ಹೇಳು.
ಹೇಳು, ಹಾಟ್ ಕೊಡ್ದಾನ ಹೇಳ.
ಮನುಷ್ಯ ಇದ್ರಿ ದನ ಆದ್ರು ನಿಮ್ ಹುಡುಗ್ಯಾರ ನಮ್ ಹುಡುಗ್ಯಾರು.
ಆಕಿ ಗಂಡದಂಗ ಕಾಣ್ತಾನ.
ಏಯ್, ನಮ್ ಹುಡುಗರ್ಗೆ ಏನ್ ಹತ್ತಕ ಮಾತಾಡಿದ್ರಿ?
ಏಯ್ ಇರ್ಲಿ ಬಾ ಬಾ, ನಮ್ಮ ಹುಡುಗ್ಯಾರ ಅದ ಬಾ.
ಏರ್ಲಿ ಪವನೆ ಬಾ.
ನಮ್ ಹುಡುಗರ್ದ
ಇರ್ಲೆ ಇರ್ಲೆ ಕುಂಡ್ರ ಬಾ. ಏ ಕುಂಡ್ರ ಬಾ,
ಏನ್ರ ಅಂತ ನಮ್ ಹುಡುಗರ್ಗೆ.
ಏನಿಲ್ಲ ಸರಿ ಕುಂಡ್ರಿ.
ಹಾ, ನಮ್ಮೂರ ಬಂದಿ ನಿನ್ ನೋಡ್ ಮತ್ತ.
ಕುಂಡ್ರ ಬಾ, ಇರ್ಲಿ ಇರ್ಲಿ ಕುಂಡ್ರಪ್ಪ.
ಇರ್ಲ ಕುಂಡ್ರಿ ಕುಂಡ್ರಿ ಇಬ್ರು ಕುಂಡ್ರಿ.
ನಮ್ಮ ಹುಡುಗಿ ಗಂಡುಗಳು ಅದಾರ.
ಹೋಗು ಆಡ್ಸೋರಿ ಜೋಡಿ ಹಿಡ್ಕೊಂಡ್ರು ಹೋಗು.
ಆಡಿಸ್ತು ಗಪ್ಪ ಜರ ಗಪ್ಪ.
ಸುಮ್ಮ ಕೊಂಡ್ರು ಎದಕ್ ಒಬ್ರು ಕಳೆ ನಮ್ ಸುಮ್ ಕೊಂಡ್ರಲ್ಲ.
ನಿಮ್ಮ ಕೂತ ನಿಮ್ಮ ಕೂತ ಹೋಗು.
ನಿಮಗ್ ಕೂತ ಹೋಗು.
ನಾ ಕುಂಡ್ರಲ್ಲೇ ರೀ ಕುಂಡ್ರತನ ಇಲ್ಲಿ.
ಹೋಗೋಣಿ. ಹಾ ಕುಂಡ್ರಿ.
ಮಾತಾಡ್ತ ನಾ ಹೋತ್ನಿ.
ಆಯ್ತಾಯ್ತು ಹೋಗು. ಅದೇನ್ ಹುಚ್ಚ ಹುಡುಗ ಆಡಿಸ್ತದ ಹೋಗು.
ಏ ಸರಿ ನಾ ಕಲ್ತಿ.
ಅಡಿಗೆ ಬಿಡ್ಲೆ.
ಏ ಅಮ್ಮ ಬಡಿಕೆ ಮಗನ ಹೋಗ ಕಡೆ. ಏನ್ ಹತ್ತೀವಿ ಸರಿ ಹಂಗೆ ಯಾಕಲೆ ಮಗನ ಬೇಕ್ರಿ ಬೇ.
ಏನ ಮದ್ವೆ ಆಗೈತಿ, ಗಂಡನ ಏನ ಹೊಟ್ಟೆ ತೆಗದಿರಲ್ಲ?
ಮತ್ತೇನಿಲ್ಲಪ್ಪ. ಏನ ಆತೇವ ಮನೆ ಮನೆ ಮದುವೆ ಆಗೈತಿ ಏನ ಆಡ್ತಾರ ಮಾತಾಡ್ತಿ.
ಏನ ರೂಮಿಗೆ ಹೋಗಿದ್ದ ಮತ್ ಫೋನ್ ಅದ ಏನ್ ಕೋಲ ನಿನ್ ಹ್ಯಾಂತ ಅಂತ ಫಾದರ್ ಒಳಗ ಹಿಡ್ದ
ಎಲ್ಲಿ ಹೋದ್ರು? ಹೋದ್ರ ಹ್ಯಾಂತಿ ಒಲ್ ಬಿಡು.
ಹೋದ.
ಮೊದಲ ಹಂಡಿ ತಿಳಕಿ ಇಕ್ಕೋ ಆ ಹುಡ್ಡಿ ಆ ಹ್ಯಾಂತಿ ತಂಗಿ ಮಡಗನ್ ಗೀಚ ನೋಡ್ ಬರ್ತಾನ ನಡಿ.
ಹಿಡ್ತಾರ ಇನ್ನ.
ಹೊಡಿತ. ಏ ಅಮ್ಮ ಹಡ್ಸ್ಕೊಂಡ ನಾವು ನೀ ಈಕಿನ ಜೋಡಿ ನೀ ಯಾಕಿಲ್ಲಿ?
ಏ ನಿಮ್ ಹುಡುಗಿ ಅಲ್ಲ ಆಕಿ, ನಮ್ಮ ಹುಡುಗಿ ಅದ ಹೋಗು ಕಡೆ.
ಆಕೆ ಎಲ್ಲಿ ಹೋದ ನಮ್ಮ ಹುಡುಗಿ?
ಆಕಿ ಒಯ್ಕೋತ ಹೋದಳ.
ಆಕೆ ಹೋದಳು. ಮಳ ಹಡ್ಸ್ಕೊಂಡ ಈಕಿನ್ರಿ ನಮ್ಮ ಮನೆಗೆ ಹೋಯ್ತೀನಿ.
ಏ ಈಕಿ ನಮ್ಮ ಹುಡುಗಿ ಅದ.
ಮಳ ಹಡ್ಸ್ಕೊಂಡ ನಮ್ಮ ಹುಡುಗಿ ನಮ್ಮ ಅವನ ಮಗಳ. ಏ ಹೇಳ ಆಕಿ ಹೋಗ್ಯಾಳ ಈಕ್ರಿ ಬರ್ತಾನ ನಡಿ ಹೋಗೋಣ ಅವನ್ ಕುಡ್ರಿ ನಿಮ್ಮ ಅಪ್ಪ ಹೊಯ್ಕೋತಿಲ್ಲಿ ಇದನ್ನ ಕಲ್ಸ್ಯಾದ ಕಾಂತಾನ.
No, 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 no.
ಏ ಹಡ್ಸ್ಕೊಂಡ ನಮ್ಮ ಹುಡುಗ ನಮ್ಮ ಅವನ ಮಗಳದ ಹೋಗೋಲಿ.